Start.
Hi, hello, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗಿರೀಶ್ ಕಾಸನವರು. ಇವತ್ತು ನಾನು ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯ ಯರಗಟ್ಟಿ ತಾಲೂಕಿನಲ್ಲಿರುವಂತಹ ಕೋಟೂರು ಗ್ರಾಮಕ್ಕೆ ಬಂದಿದ್ದೀನಿ. ಕೋಟೂರು ಗ್ರಾಮದಲ್ಲಿರುವಂತಹ ಒಂದು ವಿಶೇಷತೆಯನ್ನು ತಮಗೆ ಹೇಳೋಕ್ಕೆ ಬಯಸ್ತೇನೆ. ಮುಖ್ಯವಾಗಿ ಈ ಕೋಟೂರು ಗ್ರಾಮ ಆ ಶಿವನ ಊರು ಅಂತ ನಾನು ಹೇಳೋಕ್ಕೆ ಬರ್ತೀನಿ. ಇಲ್ಲಿ ಇರುವಂತಹ ಪರಮಾನಂದನ ದೇವಸ್ಥಾನದ ಬಗ್ಗೆ ತಮಗೆ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಮುಖ್ಯವಾಗಿ ನಾನು ಮಾತಾಡ್ತೀನಿ, ಈ ಒಂದು ಪರಮಾನಂದನ ದೇವಸ್ಥಾನದ ಪೂಜಾರಿ ಅವರನ್ನು ಕೇಳುವಂಥ ಪ್ರಯತ್ನ ಮಾಡ್ತೀನಿ. ನಮಸ್ಕಾರ, ನಿಮ್ಮ ಹೆಸರು ಹೇಳಿ.
ನಮಸ್ಕಾರ ವೀಕ್ಷಕರೇ.
ಹೇಳಿ.
ಸಿದ್ಧಲಿಂಗಯ್ಯ ಪೂಜಾರಿ ಅಂತ.
ಹೌದು, ಈ ಒಂದು ದೇವಸ್ಥಾನದ ಒಂದು ಮಹಿಮೆಯನ್ನು ನಮ್ಮ ವೀಕ್ಷಕರಿಗೆ ಹೇಳಿ.
ನಮ್ಮ ಕೋಟೂರು ಪರಮಾನಂದರ ಮಹಿಮೆ ಅಂತಂದ್ರೆ ಇಲ್ಲಿ ಎಷ್ಟು ಹೇಳಿದ್ರು ಕಡಿಮೆನೇ ರೀ. ಇಲ್ಲಿ ಭಕ್ತರು ತುಂಬ ಜನ ದೂರ ದೂರಿಂದ ಬರ್ತಾರೆ. ಮತ್ತು ಹಾವು ಕಚ್ಚಿದ್ರೆ ಅವ್ರ ಅಜ್ಜನ ತೀರ್ಥ ಪ್ರಸಾದವನ್ನು ಹಾಕಿ ಅವರು ಸ್ವೀಕಾರ ಮಾಡಿ ಅವರು ಊಟ ಮಾಡಿಸ್ಬಿಟ್ರೆ ವಿಷ ಎಲ್ಲ ಕಡಿಮೆಯಾಗಿ ಅವರು ಆರಾಮಾಗಿ ಹೋಗ್ತಾರೆ. ಮತ್ತು ಭೂತ ಪ್ರೇತ ಭೂತ ಪಿಶಾಚಿಗಳ ಏನಾದರೂ ಸಿಕ್ಕಿದ್ರೆ ಇಲ್ಲಿ ಅಜ್ಜನ ಬಂದ ಕೆಲಸ ಪೂಜೆದೊಳಗೆ ತುಂಬ್ತೀವಿ. ತುಂಬಿದ ಅಕ್ಷರ ನಾವು ಅದನ್ನು ಬಿಡಿಸಿ ಕೆಲಸ ಹೋಗ್ತಿಲ್ಲ ಅಂತೇಳಿ ಅದನ್ನ ಹೆಸರು ಕೇಳಿಸಿ ಅಜ್ಜನ ಸಮಕ್ಷಮ ಅವ್ರ ಅಜ್ಜನ ಪಾದ ಬಿಡಿಸಿ ಕೆಲಸ ಅದನ್ನು ಹೊರಗೆ ಓಡಿಸ್ಬಿಡ್ತೀವಿ. ಅದು ಅಷ್ಟಕ್ಕೆ ಆದ ಕೂಡಲೇ ಅದು ಹೋಗಿಬಿಡ್ತೈತೆ ರೀ ಅಜ್ಜನ ಮಹಿಮೆ ರೀ. ಮತ್ತು ಇನ್ನೂ ಕೆಲವು ಭಾಳ ಈ ಸುದ್ದ ನಮ್ಮ ಮನಸ್ಸಿನೊಳಗೆ ನಾವು ಏನಾಗಬೇಕು, ನಮ್ಮ ಭಕ್ತಿಯಿಂದ ನಾವು ಮನಸ್ಸಿನೊಳಗೆ ನಾವು ಬೇಡ್ಕೊಂಡ್ರೆ ಅದು ಸಕ್ಸಸ್ ಆಕೈತೆ ಅಂತೇಳಿ ಸತ್ಯವಾದ ಮಾತನ್ನು ನಾ ಈಗ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಮತ್ತು ಇವಾಗ ನಾವು ಈ ಬರುವ ಭಕ್ತರು ನಾವು ಏನೇ ಬೇಡ್ಕೊಳ್ಳಿ, ನಮ್ಮ ನಮ್ಮ ಪರಿಸ್ಥಿತಿ ಒಳಗೆ ನಾವು ಏನೇ ಆದರೂ ನಾವು ಅಮಾವಾಸ್ಯೆ ಸಹ ಮಕ್ಕಳಾಗಲಿಲ್ಲ ಅಂತಂದ್ರೆ 5 ಅಮಾವಾಸ್ಯೆ ನಾವು ಉಡಿ ತುಂಬ್ತೀವಿ ಇಲ್ಲಿ ಭಕ್ತರಿಗೆ. ಭಕ್ತರಿಗೆ ಉಡಿ ತುಂಬಿದ ತಕ್ಷಣ ಅವ್ರಿಗೆ ಐದು ಅಮಾವಾಸ್ಯೆ ಬಂದ್ರಪ್ಪ ಅಂತಂದ್ರೆ ಅವ್ರಿಗೆ 5ನೇ ಅಮಾವಾಸ್ಯೆ ನೋಡಿದ ಗರ್ಭ ಹೋಗತ್ತೆ ಅಂತೇಳಿ ಆ ಪರಮಾನಂದನ ಮುಂದೆ ಇವತ್ತು ಹೇಳ್ತೇನೆ ರೀ. ಯಾಕಂದ್ರೆ ಅಂಥ ಸತ್ಯವಾದ ನಮ್ಮ ಉದ್ಭವ ಮೂರ್ತಿ ಅದ ರೀ ಇದು. ಮೊದಲ ಈ ನಮ್ಮ ಪರಮಾನಂದ ಹೆಂಗಪ್ಪ ಅಂತಂದ್ರೆ ಮೊದಲು ಇಲ್ಲಿ ದೊಡ್ಡ ಗುಡ್ಡ ಇತ್ತು ರೀ, ದೊಡ್ಡ ಜಂಗಲ್ ಇತ್ತು. ಈ ಜಂಗಲ್ದೊಳಗೆ ಕಾಡು ಪ್ರಾಣಿಗಳನ್ನು ವಾಸಿಸ್ತಿದ್ವು ರೀ ಇಲ್ಲಿ ಮೊದಲು ಆದಿ ಕಾಲದೊಳಗೆ ಅಂತಂದ್ರೆ ಬ್ರಿಟಿಷ್ ಕಾಲದೊಳಗೆ ರೀ. ಅವಾಗ ಬೇಡ್ರ ಕನ್ನಯ್ಯ ಹಸುಗಳನ್ನು ಮೇಯಿಸ್ಲಿಕ್ಕೆ ಇಲ್ಲಿ ಬರ್ತಿದ್ದ. ಆ ಟೈಮ್ದೊಳಗೆ ಬಂಜೆ ಆಕಳು ಇಲ್ಲಿ ದೊಡ್ಡ ಈ ಜಂಗಲ್ದಲ್ಲಿ ಹುತ್ತಿತ್ತು. ಆ ಹುತ್ತಿನ ಮೇಲೆ ಬಂಜೆ ಆಕಳು ಹಾಲು ಬಿಡ್ತಿತ್ತು ರೀ. ಹಾಲು ಬಿಡೋ ಸಮಯದಲ್ಲಿ ಈ ಬೇಡ್ರ ಕನ್ನಪ್ಪ ಇದೇನು ಆಶ್ಚರ್ಯ, ಬಂಜೆ ಆಕಳು ಹಾಲು ಬಿಡ್ತಾ ಇದೆ ಎಂದು ನೋಡಿದ. ನೋಡಿದ ತಕ್ಷಣ ಮಾರನೇ ದಿವಸ ಅವ ಮತ್ತೆ ಹೊಡ್ಕೊಂಡು ಹೋಗಿ ರಾತ್ರಿ ಮಲ್ಕೊಂಡಾಗ ಬರೀ ಅವಾಗೆ ಅದೇ ಭ್ರಮೆ, ಇದೇನಪ್ಪ ಬಂಜೆ ಆಕಳು ಹುತ್ತಿನೊಳಗೆ ಹಾಲು ಬಿಡ್ತಾ ಇದೆ, ಇದೇನು ವಿಚಿತ್ರ ಅಂತೇಳಿ ಅವು ನಿದ್ದೆನ ಹತ್ತಲಿಲ್ಲ. ಮತ್ತು ಮಾರನೇ ದಿವಸ ಇಲ್ಲಿ ಕೋಟೂರು ಗುಡ್ಡಕ್ಕೆ, ಕೋಟೂರು ಜಂಗಲಕ್ಕೆ ಅವ ಹಸುಗಳನ್ನು ಹೊಡ್ಕೊಂಡು ಬಂದ, ಕೊಳಲು ಉತ್ತಾ ಮೇಯ್ಸ್ಕೊಂತ ಕೂತಿದ್ದ. ಆ ಕ್ಷಣದಲ್ಲಿ ಮತ್ತು ಆ ಹಸು, ಬಂಜೆ ಹಸು ಮತ್ತು ಆ ಹುತ್ತಿನ ಮೇಲೆ ಹಾಲನ್ನು ಬಿಡ್ತಾ ಇತ್ತು. ಅದನ್ನು ನೋಡಿ ಆಶ್ಚರ್ಯಗೊಂಡು, ಏನಪ್ಪ ಇದು, ನೋಡ್ತಾನೆ ಇಲ್ಲಿ, ಇದು ಏನು ಹುತ್ತಿನೊಳಗೆ ದೇವರ ಬಲವು, ಇದೇನು ಆಶ್ಚರ್ಯವೆಂದು ಆ ಹುತ್ತಿನ ಸಮೀಪಕ್ಕೆ ಹೋಗಿ ಶಿವ ದೇವರಿಗೆ ಬೇಡ್ಕೋತಾನೆ, ದೇವರೇ ಏನಪ್ಪ ಇದು ಪರಮಾತ್ಮ ನಿನ್ನ ಲೀಲೆ, ಇದೇನೆಂದು ನನಗೆ ಅರ್ಥವಾಗ್ತಾ ಇಲ್ಲ ಎಂದು ಆ ಹುತ್ತನ್ನು ಸಾವಕಾಶವಾಗಿ ಸ್ವಲ್ಪ ಇದನ್ನು ಮಾಡಿದಾಗ ಅಲ್ಲಿ ಶಿವಪಾರ್ವತಿ ಉದ್ಭವ ಆಗ್ತಾ ಇರ್ತಾರೆ, ಉದ್ಭವ ಆಗಿದ್ದಾರೆ. ಆ ಟೈಮ್ದಲ್ಲಿ ಆ ಕನ್ನಪ್ಪನಿಗೆ ಪರಮಾತ್ಮ ಪಾರ್ವತಾದೇವಿ ಪ್ರತ್ಯಕ್ಷವಾಗಿರ್ತಾರೆ. ಪ್ರತ್ಯಕ್ಷವಾಗಿ, ನೋಡಪ್ಪ, ನಾನು ಜಗದುದ್ಧಾರಕ್ಕೆ ನಾನು ಬಂದಿದ್ದೇನೆ, ಇಲ್ಲಿ ಬರುವ ಭಕ್ತರು ಎಲ್ಲ ಉದ್ಧಾರ ಆಗಬೇಕು, ನಿಷ್ಠೆಯಿಂದ ಬಂದ ಭಕ್ತರಿಗೆ ಸಕಲ ಆರೋಗ್ಯ ಭಾಗ್ಯವನ್ನು ಎಲ್ಲವನ್ನು ನನಗೆ ಬೇಡಿಕೊಂಡ ಅನಿಸಿಕೆಗಳನ್ನು ಬೇಡಿದ್ದನ್ನು ಕೊಡುವಂಥ ಭಗವಂತ ನಾನು ಎಂದು ಹೇಳಿದಾಗ, ತಂದೆ ಗುರುನಾಥ ನಾನು ಧನ್ಯನಾದೆ ಎಂದು ಕನ್ನಪ್ಪ ಅವನಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡುತ್ತಾ ಆ ಕನ್ನಪ್ಪ ಅವನೇ ಬೇಡ್ರ ಕನ್ನಪ್ಪ ಪೂಜೆ ಮಾಡುತ್ತಾ ಬರ್ತಾನೆ. ಆ ಟೈಮ್ದೊಳಗೆ ಇವು ಬೇಡ್ರ ಕನ್ನಪ್ಪ ಅಂತಂದರೆ ಅವ ಬೇಟೆನ ಆಡ್ತಾ ಇರ್ತಾನೆ. ಬೇಟೆ ಆಡ್ಕೊತ ದೇವರಿಗೆ ಬೇಟೆಯನ್ನೇ ನೈವೇದ್ಯ ತೊಗೊಂಬಂದ್ಬಿಡ್ತಾನೆ. ಆ ಟೈಮ್ದೊಳಗೆ ಪರಮಾತ್ಮ ಮತ್ತೆ ಪ್ರತ್ಯಕ್ಷವಾಗಿ, ನೋಡಪ್ಪ ಕನ್ನಪ್ಪ, ನನಗೆ ಈ ಭೇಟಿ ನೈವೇದ್ಯ ನನಗೆ ನಡೆಯುವುದಿಲ್ಲ, ಏನಿದ್ರು ಸಕ್ಕರೆ ಬಾಣ ಹಾಲ ತುಪ್ಪ ಇಂಥದ್ದು ಬೇಕು ನನಗೆ ಅಂದಾಗ ಅವರು ತಮ್ಮ ಮಹಾದೇವಯ್ಯ ಅಂತ ಇರ್ತಾನೆ ರೀ, ಮಹಾದೇವಪ್ಪ ಅಂತೇಳಿ ಅವ ಕನ್ನಪ್ಪ ಹೇಳ್ತಾನೆ, ನೋಡ್ರಿ ನಾನು ನನ್ನ ಜಾತಿ ಒಳಗೆ ನಾನು ಈ ಧರ್ಮದರಿ ನಾನು ಇದು ಮಾಡಲೇಬೇಕು, ಆದರೆ ನೀವು ಪರಮಾತ್ಮ ಸಾಕ್ಷಾತ್ ಪರಮಾತ್ಮ ನೀವು ಬೇಡ ಅಂತ ಕೂಡಲೇ ನಾವು ಬೇಡ ಬೇಡ್ರಿ, ನನ್ನೊಂದು ಅನಿಸಿಕೆ ಐತಿ, ನಾನು ಬೇಡ್ಕೊತಿದ್ದೀನಿ, ನನಗೊಂದು ವರ ಕೊಡ್ರಿ, ಏನು ಬಿಡ್ತಿ ಬೇಡಪ್ಪ ಅಂತಾನೆ. ಗುರುವೇ ನನಗೆ ನಿನ್ನ ಸ್ಥಾನದೊಳಗೆ ನನಗೊಂದು ಮೂರ್ತಿ ಇಲ್ಲೇ ನಂದು ಸ್ಥಾಪನೆ ಆಗಬೇಕು ಅಂತ ಕೇಳಿದಾಗ ಪರಮಾತ್ಮ ಆಯ್ತಪ್ಪ ನಿನ್ನ ಸ್ಥಾಪನೆ ಇಲ್ಲೇ ಆಗಲಿ ಅಂತೇಳಿ ಅವ ಸ್ಥಾಪನಾ ಈ ಸದ್ದ ಬೇಡರ ಕಣ್ಣಪ್ಪನ ಮೂರ್ತಿ ಸ್ಥಾನದಾಗೆ ಆಯ್ತು ರೀ ಸದ್ದ ಬಾಲಕ್ರಿ. ಆಮೇಲೆ ಅವಾಗ ಈ ಬೇಡರ ಕನ್ನಪ್ಪನ ತಮ್ಮ ಮಹಾದೇವಪ್ಪ ಇದ್ದಾವ, ಅವ ಪೂಜೆ ಮಾಡ್ಕೊತ ಹೋಗ್ತಾನೆ ರೀ. ಅವ ಏನು ಮಾಡ್ತಾನೋ, ಇಲ್ಲ ನಾನು ನಿಷ್ಠೆಯಿಂದ ಮಾಡ್ತೀನಪ್ಪ ಅಂತೇಳಿ ಕನ್ನಪ್ಪನ ಕಡೆಯಿಂದ ವಚನ ತಗೋತಾನೆ ರೀ ಅವ ಕನ್ನಪ್ಪ. ನೋಡು ಪರಮಾತ್ಮನಿಗೆ ಇದೆಲ್ಲ ಸಲ್ಲಂಗಿಲ್ಲ, ಇಲ್ಲಿ ಏನಿದ್ರು ಜಂಗಮರಿಂದ ಪೂಜೆ ಆಗಬೇಕು, ನೀನು ಜಂಗಮರಂತೇನೆ ಪೂಜೆ ಮಾಡಬೇಕು, ಏನು ಕಪ್ಪು ಕಡಿ ಯಾವುದು ನಡೆಯಂಗಿಲ್ಲ, ಅವನಿಗೆ ಹಾಲ ತುಪ್ಪ ಸಕ್ಕರೆ ನೈವೇದ್ಯ ಇಂಥದ್ದು ಮಾಡ್ಕೋತ ಪೂಜೆ ಮಾಡ್ಕೋತ ಹೋಗಪ್ಪ ಅಂದಾಗ ಅವ ಭಗವಂತ ಅವನಿಗೆ ಮೆಚ್ತಾನೆ, ಅವ ಪೂಜೆ ಮಾಡ್ಕೋತ ಹೋಗ್ತಾನೆ. ಇನ್ನೂ ಹೇಳ್ಬೇಕಂತಂದರೆ ಭಾಳ ಇದೆ ರೀ.
ನಾನು ಈ ವೀಕ್ಷಕರಿಗೆ ಹೇಳಕ್ಕೆ ಬಯಸ್ತೇನೆ, ಈ ಒಂದು ಪರಮಾನಂದನ ಜಾತ್ರೆ ಯಾವ ಯಾವ ತಿಂಗಳಲ್ಲಿ ಆಗುತ್ತೆ ಸ್ವಲ್ಪ ವೀಕ್ಷಕರಿಗೆ ಹೇಳಿ.
ಇದು ನಮ್ಮ ಪರಮಾನಂದನ ಜಾತ್ರೋತ್ಸವ ಈ ಶ್ರಾವಣ ತಿಂಗಳಿಗೆ 4 ಸೋಮವಾರ ಬರ್ತಾವಲ್ರಿ. 4 ಸೋಮವಾರ ಒಳಗೆ ಸೋಮವಾರಕ್ಕೊಮ್ಮೆ ಪಲ್ಲಕ್ಕಿ ಉತ್ಸವ ನಡೆಯುತ್ತೆ ಮತ್ತು ಕಡಿ ಸೋಮವಾರ ಪಲ್ಲಕ್ಕಿ ಉತ್ಸವ ಜೊತೆಗೆ ಜಾತ್ರೆ ನಡೀತ್ರಿ. ಮುಂದೆ ಮಹಾಶಿವರಾತ್ರಿಗೆ ರಥೋತ್ಸವ ನಡೀತೈತ್ರಿ. ಕುಂಭೋತ್ಸವ, ದೀಪೋತ್ಸವ, ಲಕ್ಷ ದೀಪೋತ್ಸವ ಬಹಳ ವಿಜೃಂಭಣೆಯಿಂದ ನಡೀತೈತ್ರಿ.
ನೋಡಿ ಸ್ನೇಹಿತರೆ, ಈಗ ಈ ಒಂದು ಪರಮಾನಂದನ ಒಂದು ಮಹಿಮೆಯನ್ನು ತಿಳಿಸಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ ಈಗ ಮತ್ತೊಬ್ಬರನ್ನು ಮಾತಾಡ್ಸೋಂತ ಕೊಡ್ತೇನೆ. ನಮಸ್ಕಾರ. ಹೇಳಿ ನಿಮ್ಮ ಹೆಸರು?
ನಮ್ಮ ಹೆಸರು ಪೂಜಾ.
ಯಾವ ಊರಿನಿಂದ ಬಂದಿದ್ರಿ?
ಕಡ್ಬಿ ಶಿವಪುರ.
ಕಡವಿ ಶಿವಪುರದಿಂದ ಬಂದಿದ್ದೀರಾ. ಎಷ್ಟು ದಿನಗಳಿಂದ ಈ ಒಂದು ದೇವಸ್ಥಾನಕ್ಕೆ ಬರ್ತಾ ಇದ್ದೀರಿ ನೀವು?
ನಾವು ಬರಕತ್ ಭಾಳ
ಈ ದೇವಸ್ಥಾನಕ್ಕೆ ಬಂದಾಗಿನಿಂದ ನಿಮಗೆ ಏನಾದರೂ ಒಳ್ಳೇದಾಗಿದೆಯಾ?
ನಮ್ಗೆ ಒಳ್ಳೇದೇ ಆಗತ್ತೆ, ಪಾಸಿಟಿವ್ ವೈಬ್ ಬರ್ತೈತಿ.
ಪಾಸಿಟಿವ್ ಆಗಿದೆ. ಅಂದರೆ ನೀವೇನು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಪ್ರಾರ್ಥಿಸಿದರೆ ಖಂಡಿತವಾಗಿ ದೇವರು ವರ ಕೊಟ್ಟಿದ್ದಾನೆ.
ಹಾಂ.
ನೀನು ಹೇಳಮ್ಮ, ನಿಮ್ಮ ಹೆಸರು?
ಪ್ರೀತಿ.
ಹಾಂ, ಹೇಳು. ಈ ದೇವಸ್ಥಾನಕ್ಕೆ ಎಷ್ಟು ವರ್ಷಗಳಿಂದ ಬರ್ತಾ ಇದೆಯಾ?
ಭಾಳ ವರ್ಷ ಆಯ್ತು.
ಭಾಳ ವರ್ಷ ಆಯಿತು. ಈ ದೇವಸ್ಥಾನಕ್ಕೆ ಬಂದ ತಕ್ಷಣ ಏನಾಗ್ತಾ ಇದೆ ನಿಮಗೆ? ಏನಾದರೂ ಒಂದು ಪಾಸಿಟಿವ್ ಆಗಿ ಏನಾದರೂ ರಿಸಲ್ಟ್ ಬಂದಿದೆಯಾ?
ಹಾಂ, ಎಲ್ಲ ಪಾಸಿಟಿವ್ ಅನಿಸ್ತದೆ.
ಹಾಂ, ಒಂದು ಎಲ್ಲ ಈ ದೇವಸ್ಥಾನಕ್ಕೆ ಬಂದು ಬರೋದ್ರಿಂದ ನಿಮಗೆ ಒಳ್ಳೇದಾಗ್ತಾ ಇದೆ.
ಒಳ್ಳೇದಾಗ್ತದೆ.
ನಮಸ್ಕಾರ ಅಮ್ಮ, ನಿಮ್ಮ ಹೆಸರು ಹೇಳಿ.
ಎಲ್ಲವ.
ನಿಮ್ಮೂರು?
ಕಡಬಿ.
ಕಡಿಮೆಯಿಂದ ನೀವು ಬರ್ತೀರಾ? ನಿಮ್ಮ ಹೆಸರು ಹೇಳಿ.
ಮಾರುತಿ.
ಎಷ್ಟು ವರ್ಷಗಳಿಂದ ಈ ದೇವಸ್ಥಾನಕ್ಕೆ ಭೇಟಿ ಕೊಡ್ತಾ ಇದ್ದೀರಿ ನೀವು?
ಭಾಳ ವರ್ಷ ಆಯಿತು.
ಭಾಳ ವರ್ಷ ಆಯಿತು. ಅಂದರೆ ಈ ದೇವಸ್ಥಾನಕ್ಕೆ ನೀವು ಅಮಾವಾಸ್ಯೆ ದಿನ ಬರ್ತೀರಿ, ಜೊತೆಗೆ ಪ್ರತಿ ಸೋಮವಾರ ಬಂದು ಈ ದೇವರಿಗೆ ಬೇಡ್ಕೊಂಡಿದ್ದಾರೆ.
ಅಮಾವಾಸ್ಯೆ, ಸೋಮವಾರ. ಹಾಂ.
ಬೇಡ್ಕೊಂಡಿದ್ದ ವರವನ್ನೇ ಎಲ್ಲ ಕೊಟ್ಟಿದ್ದಾರೆ ಅಂತ ನಿಮಗೆ ಒಂದು ನಂಬಿಕೆ ಇದೆ.
ಹಾಂ, ನಂಬಿಕೆ.
ಬನ್ನಿ ಸ್ನೇಹಿತರೆ, ಮತ್ತೊಬ್ಬರನ್ನ ಮಾತಾಡ್ಸೋಣ. ತಮ್ಮ ಹೆಸರು ಹೇಳಿ ನಮ್ಮ ವೀಕ್ಷಕರಿಗೆ.
ನಮ್ಮ ಹೆಸರು ಪ್ರವೀಣ್ ವಿಭೂತಿ ಮಠ.
ವಿಭೂತಿ ಮಠ ಅವರು ಹೇಳಿ, ಈ ದೇವಸ್ಥಾನದ ಒಂದು ಬಗ್ಗೆ ಏನು ನೀವು ತಿಳ್ಕೊಂಡಿದ್ದೀರಾ ಮತ್ತು ಎಷ್ಟು ವರ್ಷಗಳಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ?
ನಾವು ಏನಿಲ್ಲ ಅಂದರೂ ಒಂದು 10-15 ವರ್ಷದಿಂದ ರೀ ನಮ್ಗೆ ತಿಳುವಳಿಕೆ ಬಂದಾಗಿಂದ ನಾವು ಇಲ್ಲಿ ದೇವ್ರ ನಡ್ಕೊಳಕತ್ತೀವಿ ರೀ. ಆದರೂ ನಾವು ಏನು ಕೇಳ್ತೀವೋ ಆ ವರ ಎಲ್ಲ ಸಕ್ಸಸ್ ಆಗಿದಾವೆ ನಾವು.
ಅಂದ್ರೆ ನೀವು ಏನು ಜೀವನದಲ್ಲಿ ಬೇಡ್ಕೊಂಡಿರೋಂಥ ಎಲ್ಲ ಸಕಲ ವರವನ್ನು ಕೊಟ್ಟಂಥ ಈ ಒಂದು ದೇವರಿಗೆ ನೀವು ಪ್ರತಿ ಸೋಮವಾರ ಮತ್ತು ಪ್ರತಿ ಅಮಾವಾಸ್ಯೆ ಮತ್ತು ಜಾತ್ರೆಗೆ ಖಂಡಿತವಾಗಿ ಬಂದು ನಿಮ್ಮ ಕುಟುಂಬದ ಸಮೇತ ಬಂದು ನೀವು ಬರ್ತೀರ.
ಅವೆಲ್ಲ ಸೋಮವಾರ ಅಮಾವಾಸ್ಯೆ ನಾವು ಕಾಯಂ ಇರ್ತೇವೆ, ಖಂಡಿತ ಇರತ್ತೆ, ಬರುತ್ತೆ.
ನೋಡಿ ಸ್ನೇಹಿತರೆ, ಮತ್ತೊಮ್ಮೆ ನಿಮಗೆ ಹೇಳೋಕ್ಕೆ ಬಯಸ್ತೇನೆ, ಈ ಒಂದು ದೇವರ ಒಂದು ಮಹಿಮೆ ಇಷ್ಟೊಂದು ಇದೆ ಅಂತ ತಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಮುಖ್ಯವಾಗಿ ಪ್ರತಿ ವರ್ಷ ಇದು ಸೆಪ್ಟೆಂಬರ್ ತಿಂಗಳಲ್ಲಿ ಜಾತ್ರೆ ಆಗುತ್ತೆ. ಜೊತೆಗೆ ಫೆಬ್ರವರಿ ತಿಂಗಳಲ್ಲಿ ಮಹಾಶಿವರಾತ್ರಿಯ ದಿನದಂದು ಈ ಒಂದು ಪರಮಾನಂದನ ದೇವಸ್ಥಾನದ ಒಂದು ಜಾತ್ರೆ ಮಹೋತ್ಸವ ನಡೀತದೆ ಅಂತ ಹೇಳ್ತಾ, ಮತ್ತು ಈ ದೇವಸ್ಥಾನಕ್ಕೆ ಬರುವವರಿಗೆ, ಭಕ್ತರಿಗೆ ಖಂಡಿತವಾಗಿ ಯಾರು ನೌಕರಿಗಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ, ದೇವರಲ್ಲಿ ಬಂದು ಬೇಡಿಕೊಂಡಿದ್ದೇ ಆಗಿದ್ದಾರೆ, ಅವರಿಗೆ ಖಂಡಿತವಾಗಿ ಆ ದೇವರು ವರ ಕೊಡ್ತಾನೆ ಅಂತ ಹೇಳ್ತೇನೆ. ಮತ್ತು ಯಾರು ಮಕ್ಕಳಿಗೆ ಮಕ್ಕಳಿಲ್ಲ ಅಂತ ಯಾರು ಕೊರಗ್ತಿರ್ತಾರೆ, ಅವರು ಖಂಡಿತವಾಗಿ ಈ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಡಿ. ಖಂಡಿತವಾಗಿ ನಿಮ್ಮ ಒಂದು ಆ ಒಂದು ಭಕ್ತಿಗೆ ಖಂಡಿತವಾಗಿ ಭಗವಂತನು ಮೆಚ್ಚಿ ಆ ವರವನ್ನು ಕೊಡ್ತಾನಂತ ಈ ಸಂದರ್ಭದಲ್ಲಿ ಹೇಳ್ತಾ, ಯಾರಾದರಿಗೆ ಹಾವು ಕಚ್ಚಿದ್ರೆ ಅವರು ಹಾಸ್ಪಿಟಲ್ಗೆ ಹೋಗುವಂಥ ಅವಶ್ಯಕತೆ ಇಲ್ಲ. ಖಂಡಿತವಾಗಿ ಈ ಒಂದು ಪರಮಾನಂದನ ಕೋಟೂರು ಅನ್ನುವಂಥ ಗ್ರಾಮ ಇದೆ. ಸೊ ಯರಗಟ್ಟಿ ತಾಲೂಕಿನ ಒಂದು ಕೋಟೂರು ಗ್ರಾಮಕ್ಕೆ ನೀವು ಭೇಟಿ ಕೊಟ್ಟು ಈ ಪರಮಾನಂದನ ಒಂದು ಪ್ರಸಾದ ಒಂದು ತೀರ್ಥವನ್ನು ಕುಡಿದಿದ್ದೇ ಆಗಿದ್ದರೆ ಖಂಡಿತವಾಗಿ ಒಂದು ಆ ಹಾವು ಕಚ್ಚಿದ್ದು ತುರಂತವಾಗಿ ಕಡಿಮೆ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ ಮತ್ತೆ ಮತ್ತೆ ಹೊಸ ವಿಡಿಯೋಗಳಿಂದ ಬರ್ತೇನೆ. ಅಲ್ಲಿವರೆಗೆ ನಮಸ್ಕಾರ ಫ್ರೆಂಡ್ಸ್.
ಸರ್ ನಮಸ್ಕಾರ. ಮತ್ತೇನೆಂದರೆ ಮಹಾದೇವಪ್ಪ ಪೂಜೆ ಮಾಡ್ತಾ ಕಳೆದ ದಿವಸಗಳಲ್ಲಿ ಅವರ ಏನು ಮಾಡಿದ್ರಪ್ಪ ಅಂತಂದರೆ, ಆ ಮಹಾದೇವಪ್ಪ ವಯಸ್ಸಾಗ್ತಾ ಬಂತು. ವಯಸ್ಸಾಗ್ತಾ ಬಂದ ತಕ್ಷಣ ನನಗೂ ಇನ್ನು ವಯಸ್ಸಾಯ್ತಪ್ಪ, ಇನ್ನು ಇಲ್ಲಿ ಸ್ವಾಮಿಗಳು ಪೂಜೆ ಮಾಡಬೇಕು, ಜಂಗಮರೇ ಪೂಜೆ ಮಾಡಬೇಕು ಅಂತೇಳಿ ಈ ನಮ್ಮ ಜಂಗಮರಿಗೆ ಎಲ್ಲ ಊರಿನ ಭಕ್ತರು ನಮಗೆ ಅನುಕೂಲ ಮಾಡಿಕೊಟ್ಟದಕ್ಕೆ ಅವರಿಗೆ ನಮ್ಮ ಧನ್ಯವಾದಗಳು. ಶ್ರೀ ಪುಣ್ಯಕ್ಷೇತ್ರ ಕೋಟೂರು ಪರಮಾನಂದನ ಈ ಪೂಜೆಯನ್ನು ನಮಗೆ ಅನುಕೂಲ ಮಾಡಿಕೊಟ್ಟಂಥ ಪರಮಾತ್ಮನಿಗೆ ನಾನು 100 ಸರಿ ಸಾವಿರಾರು ಸರಿ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಿ ಧನ್ಯನಾಗುತ್ತೇನೆ. ನಮಸ್ಕಾರ.
ಒಂದು ಹಂಗೆ ಸಂಘ ಹಾಕಿಬಿಡು. ಕಟ್ ಮಾಡಿ.